ಸ್ನೇಹಿತರೆ, ಭಾರತದಲ್ಲಿ ಹರಿದಾಡ್ತಿರುವಂಥ ಒಂದು ದೊಡ್ಡ ವಿಷಯ ಅಂತಂದರೆ ಅದು ಸೆಮಿಕಂಡಕ್ಟರ್. ಭಾರತ ಎಂಥ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ ಅಂತಂದರೆ ಏರೋಸ್ಪೇಸ್, ಅಂತರಿಕ್ಷಯಾನ, ಸ್ಯಾಟಲೈಟ್ ಕಾರ್ಯಾಚರಣೆ, ಅಡ್ ಪ್ರೋಗ್ರಾಮ್ ಲ್ಯಾಂಗ್ವೇಜನ್ನು ಬೆಂಬಲಿಸುವ ಈ ಭಾರತದ ಸ್ವದೇಶಿ ನಿರ್ಮಿತ ಚಿಪ್ಗಳನ್ನು ತಯಾರಿಸ್ತಿದ್ದು, ಮುಂದೊಂದು ದಿನ ಜಗತ್ತನ್ನು ಖಂಡಿತವಾಗಿ ಭಾರತ ಆಳುತ್ತೆ. ಫ್ರೆಂಡ್ಸ್, ಖಂಡಿತವಾಗಿ ಜಗತ್ತಿವತ್ತು ಭಾರತವನ್ನು ನೋಡುವ ಸಮಯ ಬಂದಾಗಿದೆ. ಸೆಮಿಕಂಡಕ್ಟರ್ ವಲಯದಲ್ಲಿ ಭಾರತ ಶೀಘ್ರ ಸ್ವಾವಲಂಬಿ ಆಗ್ತಿದೆ. ISRO ಇತ್ತೀಚೆಗೆ ದೇಶೀಯವಾಗಿ thirty two bit micro processor Vikram ಹೆಸರಿನ ಚಿಪ್ಪನ್ನು ಒಂದು ಅಭಿವೃದ್ಧಿಪಡಿಸಿದೆ. ಹಾಗಾದರೆ ಏನಿದು ವಿಕ್ರಮ್? ಇದು ಕಸ್ಟಮ್ ಸೂಚನಾ ಸೆಡ್ ಆರ್ಕಿಟೆಕ್ಚರನ್ನು ಹೊಂದಿದೆ. ಇದರರ್ಥ ಇದು ಏಕಕಾಲದಲ್ಲಿ ತರ್ಟಿ ಟೂ ಬಿಟ್ಗಳ ಡೇಟಾವನ್ನು ನಿರ್ವಹಿಸಬಲ್ಲದು ಮತ್ತು ವಿವಿಧ ರೀತಿಯ ಆದೇಶಗಳನ್ನು ಅರ್ಥ ಮಾಡಿಕೊಳ್ಳುವುದು, I S A ಪ್ರೋಗ್ರಾಮ್ಗಳನ್ನು ಮಾಡುತ್ತೆ. ಇದರ ವಿಶ್ವಾಸಾರ್ಹತೆ ವ್ಯಾಪಕವಾಗಿದ್ದು ಉಪಗ್ರಹ, ವಾಯು ಸಂಚಾರ ನಿಯಂತ್ರಣ ವ್ಯವಸ್ಥೆಯಲ್ಲಿ ಬಳಸ್ಕೊಳ್ಬೋದು. ಇದು ಐವತ್ತೈದರಿಂದ ನೂರ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ತಡೆದುಕೊಳ್ಳುತ್ತೆ. ಹಾಗಾದರೆ ಈ ಚಿಪ್ಗಳನ್ನು ಯಾವುದರಿಂದ ತಯಾರಿಸ್ತಾರೆ ಅಂತಂದರೆ, ಇದನ್ನು ಮುಖ್ಯವಾಗಿ ಸಿಲಿಕಾನ್ ಹಾಗೂ ಜರ್ಮೇನಿಯಂ ಎಂಬ ಎಲಿಮೆಂಟ್ಸ್ಗಳಿಂದ ಈ ಒಂದು ಚಿಪ್ಗಳನ್ನು ತಯಾರಿಸ್ತಾರೆ. ಈ ಚಿಪ್ಗಳನ್ನು ನಾವು ಮುಂಚೆ ತೈವಾನ್, ಚೀನಾ, ದಕ್ಷಿಣ ಕೊರಿಯಾ, ಯು ಎಸ್ಗಳಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ವಿ. ಆದರೆ ಈಗ ಭಾರತ ಎಂಥ ಸ್ಥಿತಿಯಲ್ಲಿದೆ ಅಂದರೆ, ಭಾರತ ಅವುಗಳನ್ನು ಪ್ರತಿಸ್ಪರ್ಧಿಯಾಗಿ ಕರ್ತವ್ಯ ನಿರ್ವಹಿಸ್ತಿದೆ. ಭಾರತದ ಭಾರತ ಅದರ ಮೇಲೆ ಅಂದಾಜು ಐವತ್ತು ಬಿಲಿಯನ್ ಹೂಡಿಕೆಯನ್ನು ಮಾಡಿದೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ನೂರು ಬಿಲಿಯನ್ನನ್ನು ಅದು ದಾಟಲಿದೆ. ಇಂದು ಭಾರತ ಜಿ ಡಿ ಪಿ ಶೇಕಡ ಐದರ ಐದರಷ್ಟು ಪಾಲದಲ್ಲಿ ಆಟೋಮೇಟಿವ್ ಇರ್ಬೋದು, ಗ್ರಾಹಕ ಎಲೆಕ್ಟ್ರಾನಿಕ್ಸ್ಗಳಿಗೆ ಹೆಚ್ಚಾಗಿ ಹೂಡಿಕೆ ಮಾಡ್ತಿದೆ. ಇಂದು ಸಾಕಷ್ಟು ಕ್ಷೇತ್ರಗಳಲ್ಲಿ ಸೆಮಿ ಕಂಡಕ್ಟರ್ಗಳ ಅವಶ್ಯಕತೆಗಳಿದೆ. ಅದರಲ್ಲಿ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್ಗೆ ಹೋದಾಗ ಸ್ಮಾರ್ಟ್ಫೋನ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಟೆಲಿವಿಷನ್ ಇರ್ಬೋದು, ಹಾಗೂ ಆಟೋಮೆಟಿವ್ ಕ್ಷೇತ್ರದಲ್ಲಿ ಎಂಜಿನ್ ನಿರ್ವಹಣೆ ಇರ್ಬೋದು, ಆ್ಯಂಟಿಲಾಕ್ ಸಿಸ್ಟಮ್ ಇರ್ಬೋದು, ಬ್ರೇಕಿಂಗ್ ಸಿಸ್ಟಮ್ ಇರ್ಬೋದು, ಏರ್ ಬ್ಯಾಗ್ಗಳಲ್ಲಿ, ಇನ್ನು ರೋಬೋಟಿಕ್ಸ್ಗಳಲ್ಲಿ ಇರ್ಬೋದು, ಸೌರಕೋಶಗಳಲ್ಲಿ ಇರ್ಬೋದು, ಪೇಸ್ಮೇಕರ್ಗಳಲ್ಲಿ ಇರ್ಬೋದು, ಇಂಥ ಹಲವಾರು ಕ್ಷೇತ್ರಗಳಲ್ಲಿ ಈ ಸೆಮಿ ಕಂಡಕ್ಟರ್ಗಳು ನಮಗೆ ಅತಿ ಹೆಚ್ಚು ಬಳಕೆ ಆಗ್ತವೆ. ಇನ್ನು ಭಾರತ ಮೊದಲ ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಷನ್ ಘಟಕವನ್ನು ಟಾಟಾ ಗ್ರೂಪ್ ಹಾಗೂ Taiwan P S M C ಜಂಟಿ ಉದ್ಯಮದಿಂದ ನಿರ್ಮಿಸಲಾಗ್ತಿದ್ದು, ದೊಲೆರಾ ಸೆಮಿಕಂಡಕ್ಟರ್ ಸ್ಥಾವರರು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯವೇಳೆಗೆ ಮೊದಲ ಚಿಪ್ಪನ್ನು ಹೊರತರಲಿದೆ. ಇನ್ನು ಸೆಮಿಕಂಡಕ್ಟರ್ ಉತ್ಪಾದನಾ ಹಲವಾರು ಕ್ಷೇತ್ರಗಳನ್ನ ಸರ್ಕಾರ ಗುರುತಿಸಿದ್ದು, ಅದರಲ್ಲಿ ಮುಖ್ಯವಾಗಿ ಗುಜರಾತ್ನ ದೊಲೆರಾ ಇರ್ಬೋದು, ಸನಂದ ಇರ್ಬೋದು, ಅಸ್ಸಾಂನ ಮೋರೆಗಾಂವ್ ಇರ್ಬೋದು, ಪಂಜಾಬ್ನ ಮೊಹಾಲಿ ಇರ್ಬೋದು, ಒಡಿಶಾದ ಭುವನೇಶ್ವರಿ, ಆಂಧ್ರ ಪ್ರದೇಶ್, ಉತ್ತರ ಪ್ರದೇಶ್, ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಭಾರತ ಸ್ವಾವಲಂಬನೆ ಆಗುವಂಥ ದಿಕ್ಕಿನಲ್ಲಿ ಸೆಮಿಕಂಡಕ್ಟರ್ ಉತ್ಪಾದನೆಯನ್ನು ಆರಂಭಿಸಿದೆ. ಜಗತ್ತಿನಲ್ಲಿ ಆರುನೂರು ಕೋಟಿ ಡಾಲರ್ ಮಾರುಕಟ್ಟೆ ಮೌಲ್ಯ ಹೊಂದಿರುವ ಈ ಸೆಮಿಕಂಡಕ್ಟರ್ ಉದ್ಯಮ ಕೆಲವೇ ವರ್ಷಗಳಲ್ಲಿ ಒಂದು ಟ್ರಿಲಿಯನ್ನ ತಲುಪಲಿದೆ. ಹೀಗಾಗಿ ಭಾರತ ಆ ಟ್ರಿಲಿಯನ್ನಲ್ಲಿ ಭಾರತ ಒಂದು ದೊಡ್ಡ ಪಾಲನ್ನು ಮುಂದಿನ ದಿನಗಳಲ್ಲಿ ನೀಡುತ್ತೆ. ಭಾರತ ಅದರ ಮೇಲೆ ಅಂದಾಜು ಐವತ್ತು ಬಿಲಿಯನನ್ನು ಹೂಡಿಕೆ ಮಾಡಿದ್ದು ಎರಡು ಸಾವಿರದ ಮೂವತ್ತರವರೆಗೆ ನೂರು ಬಿಲಿಯನ್ ದಾಟಲಿದೆ.